Vinay is my big bro. ಅಂದರೆ ನಾನು ಏನೇ ಇದರಲ್ಲಿ ಶೋ ಅಲ್ಲಿ ಹೇಳಿದ್ದೀನಿ, I meant every word. ನಾನು ನೋಡಿರೋ ವಿನಯ್ ಬೇರೆ, ಜಗತ್ ನೋಡಿರೋ ವಿನಯ್ ಬೇರೆ, ಆಯಿತಾ? ನಾನು ನೋಡಿರೋ ವಿನಯ್ ಎಲ್ಲರೂ ನೋಡ್ಬಿಟ್ರೆ, ಅಂದರೆ if the world sees it ಅಲ್ಲ, there is no stopping him. ಈ ಸೀಸನ್ ಅಲ್ಲ, ನೆಕ್ಸ್ಟ್ ಐದು ಸೀಸನ್ ಅವರೇ ಗೆಲ್ತಾರೆ. ಐ ಅಂದರೆ ಆಮೇಲೆ ಅವ್ರು ತುಂಬ ಸಫರ್ ಆಗಿದ್ದಾರೆ ಈ ಸೀಸನಲ್ಲಿ. ಅವ್ರ ಫ್ಯಾಮಿಲಿ ಇರ್ಬೋದು, ಅವರ ಹೆಂಡತಿ ಇರ್ಬೋದು, ಅವ್ರ ಮಗ ಇರ್ಬೋದು, ಅಷ್ಟೊಂದು ಸಫರ್ ಆಗಿ if he doesn't get anything out of it ಅಲ್ಲ, I don't see a point. ಅಂದರೆ ನನಗೆ ಈ ಶೋ ಮೇಲೆ ನಂಬಿಕೆನೇ ಹೋಗ್ಬಿಡುತ್ತೆ ಅವ್ರು ಗೆದ್ದಿಲ್ಲ ಅಂದರೆ. ತನಿಷಾಗೂ ನನಗೂ ಸ್ಟಾರ್ಟಿಂಗಲ್ಲಿ ಒಳ್ಳೆ ಇದಿತ್ತು. ನಾನು ಎಲ್ಲಿ ಟೊಮೆಟೊ ವಿಷಯ ಎತ್ಕೊಂಡು ಅವರು ನಾಮಿನೇಟ್ ಮಾಡಿದ್ನೋ ಅಲ್ಲೆಲ್ಲ ಕಿತ್ತೋಯ್ತು. ಬಟ್ ಯಾರನ್ನೊಬ್ರು ನಾಮಿನೇಟ್ ಮಾಡಬೇಕು, ಅದು ಯಾಕೆ ಪರ್ಸ್ನಲ್ ಆಗಿ ತಗೋತಾರೋ ಗೊತ್ತಿಲ್ಲ. ತನಿಷಾ ಅವರಲ್ಲಿ ಒಂದಷ್ಟು ಒಳ್ಳೆ ಗುಣ ಇದೆ. ಅವ್ರು ಏನೇ ಕೆಲಸ ಮಾಡಿದ್ರು ಅಚ್ಚುಕಟ್ಟಾಗಿ ಮಾಡ್ತಾರೆ, ನೀಟಾಗಿ ಡಿಲಿಜೆಂಟಾಗಿ ಮಾಡ್ತಾರೆ. ಅದನ್ನು ನಾನು ಅಪ್ರಿಷಿಯೇಟ್ ಮಾಡ್ತೀನಿ. She is good at what she does. But ಒಂದಷ್ಟು ವಿಷಯಗಳು she is very bossy, ನಂಗೆ ಇಷ್ಟ ಆಗಲ್ಲ. ನಂಗೆ ಬಿಗ್ ಬಾಸ್ ಹೇಳೋದೇ ಇಷ್ಟ ಆಗಲ್ಲ, ಅದು ಮಾಡಿ ಇದು ಮಾಡಿ ಅಂತ. ತನಿಷಾ ಹೇಳಿದ ಇಷ್ಟ ಆಗುತ್ತಾ. Karthik ಮಿಸ್ಗೈಡೆಡ್ ಅನಿಸುತ್ತೆ ನನಗೆ. ಕಾರ್ತಿಕ್ಕಲ್ಲಿ ಒಬ್ಬ ಒಳ್ಳೆ ಪ್ಲೇಯರ್ ಇದ್ದಾನೆ, is a good athlete, ಆಯಿತಾ? ಅವರಲ್ಲಿ ಒಬ್ಬ ಜೆಂಟ್ಲ್ಮನ್ ಇದ್ದಾನೆ, is a very nice guy. ಅವರಲ್ಲಿ ಅಂದರೆ ಆ ಗೇಮಿಗೆ ಬೇಕಾಗಿರೋ ಎಲ್ಲ ಕ್ವಾಲಿಟೀಸು ಇದೆ. ಬಟ್ ಅವರಲ್ಲಿ ಸ್ವಲ್ಪ ಮುಂಗೋಪ ಇದೆ. ಆ್ಯಂಡ್ ಅವ್ರ ಸುತ್ತಮುತ್ತ ಇರೋ ಜನ ಅವ್ರನ್ನ ಸ್ವಲ್ಪ ಟ್ರ್ಯಾಕಿಂದ ಹಾದಿ ತಪ್ಪಿಸ್ತಾ ಇದ್ದಾರೆ. ಅದು ಒಂದು ಕರೆಕ್ಟ್ ಮಾಡಿಕೊಂಡ್ರೆ, ಕ್ರೋಸ್ ಕೋರ್ಸ್ ಕರೆಕ್ಷನ್ ಮಾಡಿಕೊಂಡ್ರೆ ಆಲ್ಮೋಸ್ಟ್ ಅಂದರೆ ಫಿನಾಲಲ್ಲಿ ಹಂಡ್ರೆಡ್ ಪರ್ಸೆಂಟ್ ಇದ್ದಾರೆ. ಈಗಲೂ ಇರ್ತಾರೆ ಅನ್ಸುತ್ತೆ ನನಗೆ, ಬಟ್ Better chances.
We'll see. <laughs>